Hello guys, welcome back to my YouTube channel. ಹೆಂಗದಿರ ಎಲ್ಲರೂ? ಇಲ್ಲಿ ನೋಡ್ರಿ ಸ್ಪೆಷಲ್ ಜೀಪ್. ವಾ ವಾ ವಾ. I hope ಎಲ್ಲರೂ ಆರಾಮದಿರಿ. ನಾ ರೀ ನಿಮ್ಮ ಕ್ರಿಟಿಕಲ್ ಕನ್ನಡಿಗ. ಹಾಗೆ ನಾವು ಬಂದ್ವಿ ಮತ್ತು ರೀಲ್ ಮಾಡೋಕ್ಕಂತೇಳಿ. Yes bhai, back to back reel create ಮಾಡತ್ತೀವಿ ರೀ ನಾವು. ಯಾಕಂದ್ರೆ ಈಗ ಭಾಳ ಸ್ಪೀಡ್ದಾಗ ಗ್ರೋ ಆಗಂತೈತಿ ನಮ್ಮ ಅಕೌಂಟ್. ಮೊದಲು ಸ್ವಲ್ಪ ರುಚಿಗೆ ತಕ್ಕಷ್ಟು ಪೆಟ್ರೋಲ್ ಹಾಕ್ಸ್ಕೊಂಬಿಡೋಣಂತ. ನೋಡ್ರಿ, ರೋಡೆಲ್ಲ ಫುಲ್ ವೆಟ್ ಐತಿ, ಅಂದ್ರೆ ಮಳೆ ಬಂದು ಸ್ಟಾಪ್ ಆಗೈತಿ. ಈಗ ನಾವು ವೀಡಿಯೋ ಮಾಡೋಲ್ಲಿ ಮಳೆ ಇರಬಾರ್ದು ಬೈ, ಅಂದ್ರೆ ಬರಲಿ, ಸ್ವಲ್ಪ ರೆಸ್ಟ್ ಕೊಡಲಿ ನಮ್ಗೆ. ಒಂದು 10 ನಿಮಿಷ ಬಿಟ್ಟರೆ ಸಾಕು, ಪರ್ಫೆಕ್ಟ್ಲಿ ವೀಡಿಯೋ ಮಾಡ್ಕೊಂಡು ಹೊಳ್ಳಿ ಈ ಕಡೆ ಬಂದುಬಿಡ್ತೀವಿ. ಇಲ್ಲಾಂದ್ರೆ ಕ್ಯಾಮ್ರಾ ತೊಯ್ತೈತಿ. ಇಲ್ಲಿ ನೋಡ್ರಿ, ಮೈಕ್ ಇಲ್ಲೈತಿ, ಕ್ಯಾಮ್ರಾ ಲೆನ್ಸ್ ಇಲ್ಲೈತಿ. ಸೊ ಕೆಟ್ಟು ಹೋತಂದ್ರೆ ಮತ್ತೆ ರಿಪೇರಿ ಮಾಡ್ಸೋಕೆ ಆಗೋದಿಲ್ಲ ರೀ, ಇದನ್ನು ಹೊಸದ ತೊಗೋಬೇಕಾಗತ್ತೆ. ಹಾಯ್, ಆಯ್ತಣ್ಣ ನಿಮ್ದು? ಹಾಯ್ ಅಣ್ಣ, 300 300. ಹಾಂ, ನಿಮ್ದಾಯ್ತಾ ನಾಷ್ಟ? ಹಾಂ, ಓಕೆ ಸರ್, ಓಕೆ. ನಾಷ್ಟ ಆಯ್ತು ರೀ, ನಿಮ್ದಾಯ್ತು? ಓಕೆ. ಹಾಂ, ರೈಡ್ ಹೊಂಟಿದ್ವಿ ನೋಡಿರಿ. ಇಲ್ಲ, ಇಲ್ಲೇ ಹುಲ್ಕೋಟಿ. ಈ 3000 ಆಗ್ತಿದ್ದ ನೋಡಿ, 300 ಸರ್ ಆಗೈತೆ ನೋಡ್ರಿ. ಓಯ್, ಇವ ಯಾರ್ಲೇ ಗಲಿವರ? ಸ್ವಲ್ಪ ರಫ್ ರಫ್ ಫೀಲ್ ಅಂತೈತ್ರಿ ನಮ್ಮ ಸುಬ್ಬಿ. ಆದಷ್ಟು ಜಲ್ದಿ ಚೈನ್ ಟೈಟ್ ಮತ್ತು ಲ್ಯೂಬ್ ಮಾಡಿಸ್ಬೇಕು. ಹಾಂ, ಬರೀ ಚೈನ್ ಟೈಟ್ ಪ್ಲಸ್ ಲ್ಯೂಬ್ ಮಾಡೋಕೆ 200 ರೂಪಾಯಿ ಬೇಕು ರೀ. ಈಗ 300 ರೂಪಾಯಿ ಪೆಟ್ರೋಲ್ ಹಾಕ್ಸಿದೆ, ಮುಗೀತು. ಹಿಂಗೆ ಸುದ್ದ ಆಕೈತೆ ನನ್ನ ಜೀವನ. ಆ್ಯಕ್ಚುಲಿ ಇವತ್ತೇನು ವೀಡಿಯೋ ಮಾಡೋಕೆ ಹೊಂಟಿವಲ್ರಿ, ಅದ್ರದ್ದು ಸ್ಕ್ರಿಪ್ಟ್ ಭಾಳ ಕೈ ಹಿಡ್ದಿತ್ತು ನನಗೆ ಬರೆಯೋ ಟೈಮಿಗೆ. ಅಂದ್ರೆ ಏನು ಬರಿಬೇಕನ್ನೋದು ತಿಳಿಯಂತಿದ್ದಿಲ್ಲ ನನಗೆ. ಪೂರ ದಿನ ತೊಗೊಂಡೇನಿ ರೀ. ಬೆಳಗ್ಗೆ ಬರೋಕ್ಕೆ ಶುರು ಮಾಡಿದ್ದೆ, ಸಾಯಂಕಾಲ I think ಒಂದು 7, 7:30 ಸುಮಾರು ಕಂಪ್ಲೀಟ್ ಮಾಡೀನಿ ಸ್ಕ್ರಿಪ್ಟಿಂಗ್. ಅಂದ್ರೆ ಪರ್ಫೆಕ್ಟ್ಲಿ ವರ್ಡಿಂಗ್ಸ್ ಏನೈತಿ ಅದು ಮ್ಯಾಚ್ ಆಗಂತಿದ್ದಿದ್ದಿಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿತು. ಬಟ್ ಮಾಡಿದ್ವಿ ಹಂಗೆ ಹಂಗೆ ಮಾಡಿ. ಆ್ಯಂಡ್ ಒನ್ ಥಿಂಗ್ ಬಾಯ್ಸ್, ಈ ಯೂಟ್ಯೂಬ್ ರೊಕ್ಕ ಮತ್ತು ಇನ್ಸ್ಟಾಗ್ರಾಮ್ ಪ್ರಮೋಷನ್ ರೊಕ್ಕ ಮತ್ತು ಸಿನಿಮ್ಯಾಟೋಗ್ರಫಿ ಮಾಡಿದ ರೊಕ್ಕ ಎಲ್ಲ ಕೂಡಿಸಿ ಸ್ವಲ್ಪ ಅಮೌಂಟ್ ಆಗೈತೆ ರೀ. ಒಂದು ಸ್ಮಾಲ್ ಕಾರ್ ತೊಗೋಬೇಕಂತ ಅಂದ್ಕೊಂಡೀನಿ. ಇಂಥದ್ದು ಸ್ಮಾಲ್ ಅಂದ್ರೆ ಹ್ಯಾಚ್ ಬ್ಯಾಕ ಬೇಕು ರೀ ನನ್ಗೆ. ಸೀಡನ್ ಎಲ್ಲ ಖರೀದಿ ಮಾಡೋಷ್ಟು ಆಗೋದಿಲ್ಲ ನನ್ನ ಕಡೆ ರೊಕ್ಕ. ಸೀಡನ್ ಅಥವಾ SUV ಆಗೋದಿಲ್ಲ. ಸೊ ಒಂದು ಬಜೆಟ್ ಕಾರ್ ಹೇಳ್ರಿ, ಹ್ಯಾಚ್ ಬ್ಯಾಕ್ ಸ್ಮಾಲ್ ಇರ್ಬೇಕು, ಆಮೇಲೆ ಮೈಲೇಜ್ ಚಲೋ ಇರ್ಬೇಕು ಬೈ ಅಂತದ್ದು ಹೇಳ್ರಿ. ಯಾಕಂದ್ರೆ ಈಗ ನಮ್ಮ ಕಡೆ ಇದ್ದಿದ್ದು ವ್ಯಾಗನಾರ್ ಏನೈತ್ರಿ, ಅದು ಆಲ್ಮೋಸ್ಟ್ ಒಂದು ದೊಡ್ಡ ಕಾರಿಂದ ರೇಂಜ್ ಒಳಗೆ ಬಂದ್ಬಿಟ್ಟೈತಿ. ಅಂದ್ರೆ ಕಾರ್ ಸಣ್ಣದ, ಬಟ್ ಖರ್ಚು ಭಾಳ ಬರತೈತೆ ಅದು. ಮೈಲೇಜ್ ಅಂತೂ ಒಂದು ಟೊಯೋಟಾ ಇನ್ನೋವಾ ಕೊಟ್ಟಷ್ಟು ಕೊಡಂತೈತಿ, 12, 13. I think ಇನ್ನೋವಾದ ಇನ್ನೂ ಜಾಸ್ತಿ ಇರ್ಬೋದು ಅದ್ರಗಿಂತ. ಸೊ ಮೇಂಟೈನ್ ಆಗಂತಿಲ್ಲ ನಮ್ಮ ಕಡೆ. ಸೊ ಈಗೇನಾರ ದೊಡ್ಡ ಕಾರ್ ತೊಗೊಳೋದಿದ್ರು ನಮ್ಮ ಗೌಡಂಬಿದ ಸಿಂಗಲ್ ಬೀಜ ಮಾರಿ ತೊಗೋಬೇಕ್ರಿ. ಇಲ್ಲದ ನೋಡ್ರಿ, ಏಯ್ ಅವಂದು ಸಿಂಗಲ್ ಬೀಜ ಮಾರಿ ಕಾರ್ ತೊಗೊಂಡು ನಾ ಅಡ್ಡಾಡಿದ್ರೆ ದೇವ್ರಿಗೆ ಕ್ಷಮಿಸಂಗಿಲ್ಲ ರೀ ನನಗೆ. ಸೊ ಹಾಗಾಗಿ ಬೇಡ, ಪಾಪ ಬದುಕೋಲಿ ಗೌಡಂಬಿ. ಓ ಯಾವ ನಮ್ನಿ ಗಾಳಿ ಐತೆ ಬೈ, ನಾನು ನೋಡಿದ್ರೆ ಪಾವು ಕಿಲೋ ಅದೀನಿ, ಹಾಕೊಂಡು ಹೋಗಿದ್ದೀನಿ.
ಯವ್ವ, ಏನು ಹೆದರ್ಸ್ತಾ ಅಂತ ಅಂದ್ಲೆ ನಮಗೆ. ಮೈ ಮರ್ತು ಕುಂತಿರ್ತೀನಿ ಬೈ ನಾನು. ಅಂದ್ರೆ ನೆಕ್ಸ್ಟ್ ಏನು ಮಾತಾಡಲಿ ಅಂತ ವಿಚಾರ ಮಾಡ್ಕೊಂತ. ಬಾಜುನು ಹೊಡೆದು ಬಿಡ್ತಾರೆ ಗಾಡಿ. ಸೌಂಡ್ ಒಂದು ಜೋರು ಇರ್ತಾವೆ ಈಗಿನ ಬೈಕ್ಸಿನವು. ಏನು ಬೈಕ್ಸೋಪ ಈಗಿನ ಬೈಕ್ಸ್. ಓಕೆ, ಗೊತ್ತಾಯ್ತಲ್ಲ ಎಲ್ಲ?
ಹಾಂ, ಗೊತ್ತು.
ಒಮ್ಮೆ ಡೈರೆಕ್ಟ್ ಶುರುನ ಮಾಡ್ಬಿಡೋದು, ಕ್ಯಾಮ್ರಾ ಆನ್ ಐತೆ.
ಹಾಂ, ಈಸಿ, ಸ್ಕ್ರಿಪ್ಟ್ ಈಸಿ
ಮನ್ಯಾಗ ಅಷ್ಟ್ ಸಲ ಪ್ರಾಕ್ಟೀಸ್ ಮಾಡೀವ್ರಿ ಇವತ್ತು. ಹಾಂ, ಸ್ಕ್ರಿಪ್ಟ್ ಈಸಿನೂ ಐತಿ, ಆಮೇಲೆ ಪ್ರಾಕ್ಟೀಸ್ ಅಷ್ಟ್ ಸಲ ಮಾಡೀವಿ ಮನ್ಯಾಗ.
ಭಾಳ ಆಗ್ಬಿಟ್ಟಿತ್ತು.
ಹ್ಞೂ, ಹಿಂಗೆ ಬಲಕ್ಲಿಂತ ಇಳಿದ್ಬಿಡ್ತೀನಿ ತೋನ.
ಇಳ್ಯಾಕ ಬರ್ತ?
ಹ್ಞೂ, ಬರುತ್ತಲ್ಲ, ಹಿಂಗೆ ಇಳಿದು ಓಡ ಅಂತ ಬಿಡ್ತೀನಿ. ಓಕೆ, ಮೊದಲು ಹಿಂಗೆ ರೆಡಿ ಪೊಸಿಷನ್ದಾಗ ಕುಂತಿರ್ತೀನಿ.
ಅಲ್ಲಿಂದ ಓಡ್ ಬರ್ತೀನಿ.
ಹಾಂ.
ಓಡ್ ಬಂದು ಲೇ ಲೇ ಲೇ, ಲೇ, ಓಡು ಓಡು ಅಂತೀನಿ.
ಹಾಂ.
ಅಂದ್ರೆ ಕೂಡ ನೀ ಇಳಿಯೋಷ್ಟ್ರಾನ ಇಲ್ಲಿ ತನಕ ಹೋಗಿರ್ತೀನಿ.
ಹಾಂ ಹಾಂ ಹಾಂ
ಎದ್ರಿಗೆ ನಾ ಕಾಣಬೇಕಲ್ಲ, ಸ್ವಲ್ಪ ಹಿಂಗೆ ಎದ್ರಿಗೆ ಹಿಂಗೆ ಓಡೋಕ್ ಬರ್ತೀನಿ.
ಓಕೆ.
ನೀ ಹಿಂದಲೇ ಏನಪ್ಲೇ.
ಹ್ಞೂ, ತಡಿ ಒಂದು ಸ್ವಲ್ಪ ಆ ಅಕ್ಕರ್ ಮುಂದೋಲಿ, ಮತ್ತು ಇಲ್ಲಾಂದ್ರೆ ಸರಗಳ್ರ ಅಂತ ತಿಳ್ಕೊಂಡು ಹೆದರ್ತಾರ ಅವ್ರು.
ಹಾಂ
ನೋಡಕ್ಕೆ ಹಂಗೆ ಕಾಣಿಸ್ತೀವ ನಾವು ಕಳಿಸುವ ಮಕ್ಳ ಗತೆ. ಲೇ, ಕ್ಯಾಮ್ರಾ ಮುಂದೆ ಹುಚ್ಚು ಇರ್ತೇನೆ, ಹಿಂದೋಗ. ನನ್ನ ಕ್ಯಾಮ್ರಾ ನೋಡ್ಕೊಂಡು ಹುಚ್ಚಿ ಬರ್ತಾವ ಹಂಗೆ ಗೌಡ ನಮಗ. ಓಕೆ ಬಾಯ್, ಈಗ ನಾವು ರೀಲ್ ಪ್ಲೇ ಮಾಡ್ತೀವಿ. ರೀಲ್ ನೋಡ್ಕೊರಿ ಫಸ್ಟ್. ರೀಲ್ ಮುಗ್ದಿನ ಸಿಗೋಣಂತ. ಬಲಕ್ಕೆ ಹಚ್ಚಿದ್ರೆ ಇಳ್ಯಾಕೂ ಈಸಿ ಆಗುತ್ತೆ, ಓಡ್ಬೋದು.
ಹಾಂ,
ಈಗ ಮಳೆ ಶುರು ಆತಲ್ಲಿ.
ಅಯ್ಯೋ ಮಾಡೊಂದಾಗೈತಿ.
ಶಿಟ್, ಜಲ್ದಿ ಜಲ್ದಿ ಮುಗಿಸ್ಕೊಂಬಿಡುಂಬಾ. ನೋಡಿ ಲೆನ್ಸ್ ನೋಡು, ಕ್ಲಿಯರ್ ಐತಿ.
ಕ್ಲಿಯರ್ ಐತಿ.
ಹ್ಞೂ.
ಪಟ್ ಅಂತ ಇಲ್ಲ ಹತ್ತ.
ಹಾಂ, ಅಪ್ಪ, ಬುಲೆಟ್ಗಿನ ವಜ್ಜೈತನ್ ಬೈ ಇದು ಗಾಡಿ. ಫುಲ್ ಟ್ಯಾಂಕ್ ಪೆಟ್ರೋಲ್ ಇದ್ದಾಗ ಎಂಥ ವಜ್ಜಾಗತ್ತಪ್ಪ ಇದರ ಗಾಡಿ. ಒಂದು ಕಾಲು ಸಾಲಂಗಿಲ್ಲ ನಿಂದ್ರ ಸಾಕು. ತಡಿ, ಫಸ್ಟ್ ಬೈಕ್ ಸ್ಟ್ರೇಟ್ ನಿಂದ್ರಸ್ಕೋತೀನಿ, ಮತ್ತು ಆ ಕಡೆ ಬಿದ್ದಿದ್ದಿತ್ತು. ಓಕೆ, ನಿಂತೈತಾಳ. ಹ್ಞೂ, ರೆಡಿ, 1 2 ತಡಿ, ದೇವ್ರ ನೆನ್ಸ್ಕೋಬೇಕು. ರಾಧೆ ರಾಧೆ.
ಲೇ ಲೇ ಓಡು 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 ಓಡು.
ಲೇ ಏನಾತ್ಲೇ? ಏ ನಿಮ್ಮವನು ಗೌಡಂಬಿ ನಿಂದ್ರಲೇ, ಏನಾತ್ಲೇ?
ಆಕೆ ನಮ್ಮ ಕ್ಲಾಸ್ಮೇಟ್ ಪ್ರೇರಣಾ ಅದಾಳಲ್ಲ,
ಆಕೆ ಕ್ಲಾಸ್ ಟಾಪರ್. ಹಾಂ
ಆಕಿದು ಇವತ್ತು ಬರ್ಡೇ ಇತ್ತು.
ಹಾಂ
ಅದಕ್ಕೆ 12 ಗಂಟೆಗೆ ವಿಶ್ ಮಾಡಿದೆ ನಾ.
ಹಾಂ.
ಅಷ್ಟಕ್ಕೆ ಅವ್ರ ಅಣ್ಣಾರು ಹೊಡ್ಯಾಕ ಬೆನ್ನತ್ಯಾರ.
ಲೇ ಲೇ, ಒಂದು ನಿಮಿಷ ತಡಿ, ನಂದು ಬರ್ಡೇ ಯಾವಾಗ ಐತೆ ಹೇಳು? ಏನಾತೋ ನಿಮ್ಮವನು ಕುತ್ತಿಗೆದಾಗ 8 ನಂಬರ್ ಪಾಣ ಸಿಕ್ಕೊಂಡೈತನ?
ಏ ಇಲ್ಲೋ, ಅಕ್ಟೋಬರ್ 33.
ಏಯ್, ಹುಟ್ಟದಾಗಿಂದ ನಿನ್ನ ಜೋಡಿ ಅದಿನ ಮಗನ, ನಂದು ಬರ್ಡೇ ನೆನಪಿಲ್ಲ ನಿನಗೆ. ನಿನ್ನ ಕಡೆ ತಿರುಗಿನೂ ನೋಡಂಗಿಲ್ಲಕಿ, ಆಕಿನ ಬರ್ಡೇ ನೆನಪಿಟ್ಟಿಯಲ್ಲ.
ಏ ನಿಂಗೆ ಯಾರು ಹೇಳಿದ್ರು ತಿರುಗಿ ನೋಡಂಗಿಲ್ಲ ಅಂತೇಳಿ?
ನೋಡ್ತಾಳ, ಎದಕ್ಕೆ ನೋಡ್ತಾಳೆ ಹೇಳು? ಇವ ಯಾರ್ಲೇ ಗೊಬ್ಬರ ಹುಳ ಇದ್ದಂಗೆ ಅದಾನ್ಲ ಅಂತೇಳಿ ನೋಡ್ತಾಳಕಿ. ಲೇ ಮಪ್ಸೊಳ ಮಗನ, ಹುಡುಗರು ಅಂದಮೇಲೆ ಒಂದು ಗತ್ತು ಮೇಂಟೈನ್ ಮಾಡ್ಬೇಕು.
ಗತ್ತಂದ್ರ
ಗತ್ತಂದ್ರ ಇಂಗ್ಲೀಷ್ದಾಗ ಏನ ಅಂತಾರೆ ತಡಿ.
ಡಿಸ್ಟ್ರಿಬ್ಯೂಷನ್, ಮಾಸ್ಟರ್ಬೇಷನ್.
ಏ ಹೊಲೆ ಅಲ್ಲ. ಏಯ್ ತೊಡಬೀಜಪ್ಪ ಉಣ್ಣಿ ಪ್ರಕಾಶ್, ಬರೀ ಅದ ಲಕ್ಷದ್ನಾಗ ಇರ್ತೇನೆ ನೀನು.
ಏ ಮತ್ತೇನು ಮಾಡಲಿ, GF ಇಲ್ಲ ನನಗೆ.
Left and right.
Right.
ಹಂಗಂದು ಇನ್ ಮ್ಯಾಗಿಂದ ಎಡಗೈಲಿಂತ್ರ ಶೇಕ್ ಹ್ಯಾಂಡ್ ಕೊಡು ನನಗೆ.
ಏ ಹೊಡ್ಯಾಕ ಬೆನ್ನತ್ತಾರಲ್ಲೋ, ಏನು ಮಾಡಲಿ?
ಲೇ ಒಂದು ಕೆಲಸ ಮಾಡು, ಆ ಮೆಸೇಜ್ ತೋರ್ಸು ನನಗೆ, ಹೆಂಗೆ ವಿಶ್ ಮಾಡಿ ನೋಡುನು.
ಓ ನನ್ನ ಪ್ರೇರಣ, ಕಟ್ಟಲೆ ನಿನಗೆ ತೋರಣ, ಶುರುವಾಗಲಿ ನಮ್ಮ ಪಯಣ, ನೀನೇ ನನ್ನ ಎಮ್ಮೆ, ನಾನೇ ನಿನ್ನ ಕೋಣ. ಅವನು ಹಡ. ಬರುವೆಯಾ ನನ್ನ ನಂಬಿ, ಇಂತಿ ನಿನ್ನ ಗೌಡಂಬಿ, ಹಟ್ಟು ಹುಬ್ಬದ ಹಾರ್ದಿಕ ಶುಭಾಶಯಗಳು. ಅವನವನು ಹಡ, ಏನ ಅಂತಾರಲ್ಲ, ಹೆಂಡತಿಗೆ ಬೈಕಿ ಬಂದಾಗ ಸಾಮಾನ್ ಜಿಪ್ಪದಾಗ ಸಿಕ್ಕೊಂಡಿತ್ತಂತೆ. ಏ ಏ ಮಪ್ಸ ಮಗನ, ಏ ಕುಣಿ ಹಾದ್ರಗಿತ್ತಿ ಮಗನ ಕುಣಿ. ಅವನು ಹಡ, ನಿನ್ನ ದೋಸ್ತಿ ಮಾಡಿ ನನ್ನ ಒದಕಿ ತಿನ್ನಕ್ಕೆ ರೆಡಿಯಾಗೆ ಬಂದಿನ್ನ ಕುಣಿ. ಹಾಂ ಬಿಡ, ನೋಡೋಣ.
ಎನರ್ಜೆಟಿಕ್.
ತಡಿ, ಒಂದ್ಸಲ ಚೆಕ್ ಮಾಡ್ಕೊಂಬಿಡೋಣ. ತಡ್ರಿ ಬಾಯ್, ವಿಡಿಯೋ ಚೆಕ್ ಮಾಡಿ ಬರ್ತೀನಿ. ಎಸ್ ಬಾಯ್, ಚೆಕ್ ಮಾಡಿದ್ವಿ, ರೀಲ್ ಕರೆಕ್ಟ್ ಐತ್ರಿ. ಸೊ ಕ್ಯಾಮ್ರಾ ಆ್ಯಂಗಲ್ ಕರೆಕ್ಟ್ ಇತ್ತು, ವಾಯ್ಸ್ ಕ್ಲಾರಿಟಿ ಚಲೋ ಇತ್ತು, ವೀಡಿಯೋ ಕ್ವಾಲಿಟಿನೂ ಚಲೋ ಇತ್ತು. ಸೊ ಈಗ ನಾವು ಹೊಂಟ್ವಿ ವಾಪಸ್ ಗದಗ ಕಡೆ. ಏ ಚಾವಿ ಕಿಶೊಳಗೈತಿ, ತಳ್ಳೆ ಕೀ ತಕ್ಕೋತೀನಿ ಫಸ್ಟ್. ಸೊ ಇವ ದೂರದಿಂದ ಡ್ಯಾನ್ಸ್ ಮಾಡೋದು ನೋಡಿ ಗಾಡಿಯವರೆಲ್ಲ ನಿಂದ್ರಿಸ್ ನಿಂದ್ರಿಸ್ ನೋಡ ಅಂತಿದ್ರು, ಇವ ರೀ ನಡು ದರಕೋಣೆ ಅಂತ ಅಂತೇಳಿ. ಆದರೂ ಏನೇ ಹೇಳ್ರಿ, ಡ್ಯಾನ್ಸ್ ಮ್ಯಾಚ್ ಆಗತ್ತಿ ನನ್ನ ಮಗಂಗೆ ಹತ್ಲೆ, ಎಸ್ಪೆಷಲಿ ಹೆಲ್ಮೆಟ್ ಹಾಕೊಂಡಾಗ. ಓಕೆ ಬರ್ರಿ, ಒಂದು ಸ್ಮಾಲ್ ಸ್ಟ್ರೆಸ್ ತೊಗೊಳಂತ ನಮ್ಮ ಶುಬ್ಬಿ ಮೇಲೆ. ಓಹೋ ಅರೆ ಮಳೆ ಜೋರಾತ, ಲೆನ್ಸ್ ಮೇಲೆ ನೀರು ಬೀಳ್ಬಾರ್ದು ಬೈ. ಏನಾಗಂಗಿಲ್ಲ, ಕ್ಲಾರಿಟಿ ಬರಂಗಿಲ್ಲ ಅಷ್ಟೇ. ಆ್ಯಕ್ಚುಲಿ ನಮ್ಮ ಮಮ್ಮಿಯವರು ಊರಿಗೆ ಹೋಗ್ಯಾರ್ರಿ. ಸೊ ಹಂಗಾಗಿ ಇವತ್ತು ನಾವು ಟಿಫಿನ್ ಹೋಟೆಲ್ ಒಳಗೆ ತಿಂದ್ವಿ. ಸೊ ಏನಾಯ್ತು, ಹೋಟೆಲ್ ಒಳಗೆ ನಾವು ಕುಂತಿದ್ದ ಟೇಬಲ್ ಆಸ್ಪಾಸ್ ಬೇರೆಯವ್ರು ಇದ್ರಲ್ಲ, ಅವರೆಲ್ಲರೂ ನಮ್ಗೆ ನೋಟಿಸ್ ಮಾಡಂತಿದ್ರು. ಲೈಕ್ ಅವ್ರು ಫಸ್ಟ್ ಗೌಡಂಬಿಗೆ ರೆಕಾಗ್ನೈಸ್ ಮಾಡ್ಯಾರ್ರಿ, ಅಂದ್ರೆ ಗ್ಯಾರಂಟಿ ಇದ್ದಿದ್ದಿಲ್ಲ ಅವ್ರಿಗೆ ಇವನ ಹೌದೋ ಅಲ್ಲೋ ಅಂತೇಳಿ. ಯಾಕಂದ್ರೆ ನಾವು ಹೆಲ್ಮೆಟ್ ಹಾಕೊಂಡಿರ್ತಾನಲ್ಲ ಯಾವಾಗಲೂ, ಇವತ್ತವ ಹೆಲ್ಮೆಟ್ ಹಾಕೊಂಡಿದ್ದಿದ್ದಿಲ್ಲ ಅಲ್ಲಿ. ಸೊ ಅವರು ಪಿಕ್ಕಿ ಪಿಕ್ಕಿ ನೋಡ್ಕೊಂಡು ಕುಂತಾರೆ, ಇವನ ಹೌದೋ ಅಲ್ಲೋ ಹೌದೋ ಅಲ್ಲೋ ಅಂತೇಳಿ. ಲಾಸ್ಟಿಗೆ ಹಂಗೆ ಹಂಗೆ ಮಾಡಿ ಟಿಫಿನ್ ಮುಗಿಸಿದ್ವಿ. ಆಮೇಲೆ ಬಿಲ್ ಪೇ ಮಾಡೋಕ್ಕಂತೆ ಕೌಂಟ್ರ್ ಕಡೆ ಬಂದಿದ್ವಿ. ಅಲ್ಲಿ ಬಂದರು ಅವರು, ಬಂದು ಕೇಳಿದ್ರು, ಸರ್ ನೀವು ಗೌಡಂಬಿ ಓದಿಲ್ರಿ ಅಂತೇಳಿ. ಹಾಂ ಹೌದ್ರಿ ಹೌದ್ರಿ ಅಂತಂದ. ಚಲೋ ಮಾಡ್ತೀರಿ ವಿಡಿಯೋ ಅಂತ ಹೇಳಿ ಕಳಿಸಿದ್ರಿ. ಏಯ್ ಪಿಂಕಿ, ಕ್ರಿಟಿಕಲ್ is ಬೆಂಕಿ, Gowdambi is monkey. Okay bye, ಮನಿ ಬಂತ್ರಿ. ಮನಿ ಹತ್ರ ಬಂತಂದ್ರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ಬೇಕಂತ ಅರ್ಥ. ಸೊ ಬರ್ರಿ, ಇನ್ನೊಂದು ವೀಡಿಯೋ ಒಳಗೆ ಸಿಗೋಣಂತ. ಇದೇ ನೋಡ್ರಿ ಬಾಯ್ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you ರೀ, thank you so much, love you all, bye.